ಎಲ್ಲರಿಗೂ ಪ್ರೇಸ್ ಲಾರ್ಡ್. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಮುಂಜಾನೆ ಸಮಯದಲ್ಲಿ ಪ್ರತಿದಿನ ದೇವರೊಂದಿಗೆ ಬರುವ ವಾಗ್ದಾನವನ್ನು ಎಷ್ಟು ಜನ ನೋಡುವಂತರಾಗಿದ್ರು ಪ್ರಿಯರೇ? ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ಎಲ್ಲರಿಗೂ ವಂದನೆಗಳು ತಿಳಿಸುವಂತಳಾಗಿದ್ದೇನೆ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದ್ರ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ರ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆಯ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ನಮ್ಮ ನಿಮ್ಮ ಜೊತೆ ಆತನು ಮಾತನಾಡುವಂತ ದೇವರು ಆತನಾಗಿದ್ರು ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತಹ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸ್ಕೊಳ್ಳೋಣ ಪ್ರಿಯರೇ. ಕೀರ್ತನೆಗಳು ಮೂವತ್ತೆರಡನೇ ಅಧ್ಯಾಯ ಐದನೇ ವಚನ. ಆಗ ನಾನು ಪಾಪಗಳನ್ನೆಲ್ಲ ಯೆಹೋವನಿಗೆ ಅರಿಕೆ ಮಾಡಲು ನಿರ್ಧರಿಸಿದ್ದೇನೆ. ಯೆಹೋವನು, ನಾನು ನನ್ನ ಪಾಪಗಳನ್ನು ಅರಿಕೆ ಮಾಡಿಕೊಂಡಾಗ ನನ್ನ ನನ್ನ ಯಾವ ದೋಷವೂ ನಿನಗೆ ಮರೆ ಮಾಡಲಿಲ್ಲ, ನೀನು ನನ್ನ ಪಾಪಗಳನ್ನು ಕ್ಷಮಿಸಿದಿ. ಹಾಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರ, ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆಯ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ನಮ್ಮ ನಿಮ್ಮ ಜೊತೆ ಆತನು ಮಾತಾಡುವಂತ ದೇವರು ಆತನ ಎದುರು ಪ್ರಿಯರೇ. ಇಲ್ಲಿ ದಾವೀದ ಭಕ್ತ ಮಹಾರಾಜನ್ ಹೇಳ್ತಿದ್ದೀನಿ, ಆಗ ನಾನು ಪಾಪಗಳನ್ನೆಲ್ಲ ಯೆಹೋವನಿಗೆ ಅರಿಕೆ ಮಾಡಲು ನಿರ್ಧರಿಸಿದ್ದೀನಿ. ನಾನು ಮಾಡಿರುವಂಥ ಪಾಪಗಳು, ಶಾಪಗಳು, ಅನೇಕರಿಗೆ ಮಾಡಿದಂಥ ಕಷ್ಟಗಳು, ಕಷ್ಟ ಕೊಟ್ಟಿರುವಂಥ ಸಮಯಗಳು, ಅನೇಕರಿಗೆ ದೋಷಿಸುವಂಥ ಪಾಪಗಳೆಲ್ಲ ದೇವರಿಗೆ ನಾನೇನು ಮಾಡಿದ್ದೀನಿ, ಅರಿಕೆ ಮಾಡಿ ಮಾಡಲು ನಿರ್ಧರಿಸಿದ್ದೀನಿ. ನಮ್ಮನ್ನು ಪಶ್ಚಾತ್ತಾಪ ಪಟ್ಟು ನಮ್ಮ ಪಾಪಗಳು ಕ್ಷಮಿಸುವಂಥ ದೇವರು ಆತನೆಂಬುದಾಗಿ ನಾವು ದೇವ್ರ ಮುಂದೆ ಅರಿಕೆ ಮಾಡಲು ನಾವು ಸಿದ್ಧರಾಗಿರ್ಬೇಕು. ನಮ್ಮನ್ನು ಪಶ್ಚಾತ್ತಾಪ ದೇವರಿಗೆ ನಾವೆಲ್ಲವನ್ನು ತಿಳಿಸುವಂತರಾಗಿರ್ಬೇಕು ಪ್ರಿಯರೇ. ನಾವು ಮಾಡಿರುವಂಥ ಪಾಪಗಳೆಲ್ಲ ದೇವ್ರು ನಮ್ಮ ಕ್ಷಮಿಸಿ ನಮಗೆ ನಿತ್ಯ ಜೀವ ಮಾರ್ಗದಲ್ಲಿ ನಡೆಯುವಂತೆ ದೇವರು ಕೃಪೆ ತೋರಿಸುವಂಥ ದೇವರ ಆತನಾಗಿದೆ ಪ್ರಿಯರೇ. ಯೆಹೋವನೇ, ನಾನು ನನ್ನ ಪಾಪವನ್ನು ಅರಿಕೆ ಮಾಡಿಕೊಂಡಾಗ ನೀ ನನ್ನ ಯಾವ ದೋಷವೂ ನಿನಗೆ ಮರೆ ಮರೆ ಮಾಡಲಿಲ್ಲ. ದೇವರೇ, ನನ್ನ ಪಾಪಗಳೆಲ್ಲ ಯೆಹೋವ ನಿನಗೆ ದೋಷವೆಲ್ಲ ನಿನಗೆ ಮರೆ ಮಾಡಲು ನಾನು ಮಾಡಿರುವಂಥ ಎಲ್ಲ ಪಾಪಗಳು ತಂದು ನಿನಗೆ ನಿನಗೆ ನಾನು ತಿಳಿಸ್ತಾ ಇದ್ದೇನೆ ಪ್ರಭಾ. ನೀನು ನನ್ನ ಪಾಪಗಳೆಲ್ಲ ಕ್ಷಮಿಸಿದಿ. ತಂದೆ ದೇವರೇ, ಅರಿಕೆ ಮಾಡಿಕೊಂಡಾಗ ನನ್ನ ಪಾಪಗಳು ಯಾವುವು ಎಲ್ಲವೂ ಯಾವುದನ್ನು ಮುಚ್ಚಿಟ್ಟಲ್ಲ ತಂದಿ, ನಾನು ಎಲ್ಲ ನಿನ್ನ ಮುಂದಿಟ್ಟಿದೆ ಪ್ರಭಾ. ನೀ ನನ್ನೆಲ್ಲ ಪಾಪಗಳನ್ನೆಲ್ಲ ಕ್ಷಮಿಸಿದಂಥ ದೇವ್ರು ನೀವಾಗಿರಿ ಅಂತೇಳಿ ನಾವು ನೀವು ದೇವ್ರ ಮುಂದೆ ನಂಬಿ ದೇವ್ರ ಮುಂದೆ ನಾವು ಪಾಪಗಳೆಲ್ಲ ಕ್ಷಮಾಪಣೆ ಪಟ್ಟು ನಾವು ದೇವರಿಗೆ ಅರಿಕೆ ಮಾಡಿಕೊಂಡಾಗ ದೇವ್ರು ನಮ್ಮ ಎಲ್ಲ ಪಾಪಗಳೆಲ್ಲ ಕ್ಷಮಿಸಿ ನಮ್ಮನ್ನು ನಿತ್ಯ ಜೀವ ಮಾರ್ಗದಲ್ಲಿ ನಡೆಸುವಂಥ ದೇವರ ಆತನಿಗೆ ಪ್ರಿಯರೇ. ದೇವರು ನಲ್ವತ್ತು ದಿವಸ ಹಗಲು ರಾತ್ರಿ ಉಪವಾಸ ಇದ್ದು ತಂದೆ ದೇವರು ನಮಗೋಸ್ಕರವಾಗಿ Calvary ಕ್ರೂಜ ಮೇಲೆ ಪ್ರಾಣವನ್ನು ಕೊಟ್ಟಿದಂಥ ದೇವರಿಗೆ ನಾವು ಮಾಡಿದಂಥ ಎಲ್ಲ ಪಾಪಗಳಿಗೆ ನಾವು ದೇವ್ರ ಮುಂದೆ ಅರಿಕೆ ಮಾಡಿಕೊಂಡು ನಮ್ಮನ್ನು ಪಶ್ಚಾತ್ತಾಪ ಪಟ್ಟು ದೇವರಿಗೆ ನಾವು ಎಲ್ಲ ರೀತಿಯಾಗಿ ದೇವರಿಗೆ ಅರಿಕೆ ಮಾಡಿ ನಾವು ಪ್ರಾರ್ಥನೆ ಮಾಡಿಕೊಳ್ಳುವಾಗ ದೇವರು ನಮ್ಮೆಲ್ಲ ಪ್ರಾರ್ಥನೆ ಕೇಳಿ ನಮ್ಮನ್ನು ಕ್ಷಮಿಸಿ ನಮ್ಮ ಪಾಪಗಳನ್ನು ತೊಳೆದು ನಮ್ಮನ್ನು ಎಲ್ಲ ರೀತಿಯಾಗಿ ದೇವ್ರ ಮುಂದೆ ಶುದ್ಧರಾಗಿ ಜೀವಿಸುವಂತೆ ಮುಂಜಾನೆ ಸಮಯ ದೇವ್ರು ನಮಗೆ ವಾಗ್ದಾನ ಮಾಡ್ತಾ ಇದ್ದಾರೆ ಪ್ರಿಯರೇ. ಈ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೊಡ್ರಿ. ದೇವರಿಗೆ ಎಲ್ಲ ರೀತಿಯಾಗಿ ದೇವರಿಗೆ ಮೊರೆ ಇಟ್ಟು ದೇವರಿಗೆ ಅರಿಕೆ ಮಾಡುವಂತರಾಗಿರಿ.
ದೇವರಿಗೆ ಮೊರೆ ಇಡುವುದು ಮೊರೆ ಇಟ್ಟಿರುವುದು ಎಲ್ಲವನ್ನು ಗೊತ್ತುಂಟು ಪ್ರಿಯರೇ. ಆತ ನಮ್ಮ ದೋಷವೆಲ್ಲ, ನಮ್ಮ ಎಲ್ಲ ಪಾಪಗಳೆಲ್ಲ ನಮ್ಮನ್ನು ಕ್ಷಮಿಸಿ ಆತ ನಮ್ಮ ನಿತ್ಯ ಜೀವ ಮಾರ್ಗದಲ್ಲಿ ನಡೆಸುವಂತ ದೇವರು ಆತನಾಗಿದೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ಎಷ್ಟು ಜನರು ನೀವು ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ನೀವು ದೇವರಿಗೆ ಮೊರೆ ಇಡುವಂತರಾಗಿರ್ರಿ. ನೀವು ದೇವರಿಗೆ ಎಲ್ಲ ನಿಮ್ಮ ಪಾಪಗಳೆಲ್ಲ ಪಶ್ಚಾತ್ತಾಪ ಪಟ್ಟು ದೇವರಿಗೆ ಅರಿಕೆ ಮಾಡಿ ದೇವ್ರ ಮುಂದಿನ ಕಣ್ಣೀರಿಟ್ಟು ನೀವು ಪ್ರಾರ್ಥನೆ ಮಾಡಿಕೊಳ್ಳುವಂತರಾಗಿರಿ ಪ್ರಿಯರೇ. ದೇವ್ರು ನಿಮ್ಮ ಪಾಪಗಳೆಲ್ಲ ಕ್ಷಮಿಸಿ ನಿಮ್ಮನ್ನು ಶುದ್ಧರಾಗಿ ಜೀವಿಸುವಂತೆ ಈ ಲೋಕದಲ್ಲಿರುವವರೆಗೂ ನಿಮ್ಮ ದೇವರು ಎಲ್ಲಾ ರೀತಿಯಾಗಿ ನಿಮ್ಮನ್ನು ಆಶ್ರಯಿಸಿ ಬಲಪಡಿಸುವಂತ ದೇವರ ಆತನ ಪ್ರಿಯರೇ. ವಾಗ್ದಾನ ಮಾಡಿದಂತ ದೇವರು ವಾಗ್ದಾನ ನೆರವೇರಿಸಿ ಆಶ್ರಯಿಸಿ ಬಲಪಡಿಸಲಿ ಎಂಬುದಾಗಿ ಈ ಮುಂಜಾನೆ ಸಮಯ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೊಡ್ರಿ. ಎಲ್ಲಾ ರೀತಿಯಾಗಿ ದೇವರು ನಿಮ್ಮನ್ನು ಆಶ್ರಯಿಸಿ ಬಲಪಡಿಸಲಿ ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಎಸ್ಯ. ಮುಂಜಾನೆ ಸಮಯ ಎಷ್ಟು ಜನರು ವಾಗ್ದಾನ ಗಟ್ಟಿ ಹಿಡ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳುವಾಗ ತಂದೆ ಅವರ ಕುಟುಂಬದಲ್ಲಿ ವಾಗ್ದಾನ ನೆರವೇರಿಸಿ ಆಶ್ರಯಿಸಿ ಬಲಪಡಿಸ್ರಿ ಪ್ರಭಾ. ಎಷ್ಟು ಜನರು ಅವರು ಪಾಪಗಳ ಜೀವಿತದಲ್ಲಿ ಜೀವಿಸ್ತಾ ಇದ್ದಾರೆ ತಂದೆ, ಅನೇಕ ಸಮಸ್ಯೆಗಳು ಅನೇಕ ಶೋಧನೆಗಳಿಂದ ಒಳಗ ಹೋಗಿ ತಂದೆ ಅವ್ರು ಯಾವುದೇ ಒಂದು ಸಮಸ್ಯೆಲಿದ್ದಂಥ ಸಮಯದಲ್ಲಿ ಪ್ರಭಾ ನೀವು ವಾಗ್ದಾನ ಮಾಡ್ತಿದ್ರಿ ತಂದೆ, ನಾನು ಯೆಹೋವನಿಗೆ ಮೊರೆಯಿಟ್ಟಾಗ ನನ್ನ ಅರಿಕೆಗಳೆಲ್ಲ ದೇವರಿಗೆ ತಿಳಿಸ್ತೀನಿ, ನಮ್ಮ ಪಾಪಗಳು ಶಾಪಗಳಿಂದ ದೇವರು ನಮ್ಮ ಎಲ್ಲನ್ನು ಬಿಡಿಸಿ ನಮ್ಮನ್ನು ರಕ್ಷಿಸುವಂತ ದೇವರು ಆತನೆಂಬುದಾಗಿ ಈ ಮುಂಜಾನೆ ಸಮಯ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ಅವ್ರು ಪ್ರಾರ್ಥನೆ ಮಾಡ್ಕೊಳ್ಳುವಾಗ ತಂದಿ ಈ ವಾಗ್ದಾನ ಒಂದು ಕುಟುಂಬದಲ್ಲಿ ಆಶ್ರಯಿಸಿ ಬಲಪಡಿಸ್ಬೇಕಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಮ್ಮಲ್ಲಿ ಪರಿಶುದ್ಧ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಎಲ್ಲರಿಗೂ ಪ್ರೇಸ್.